ನಮಸ್ಕಾರ ಸ್ನೇಹಿತರೆ, ಇವತ್ತು ಮಧ್ಯಾಹ್ನ ಒಬ್ಬರು ನನ್ನ ಗ್ರಹಗತಿಗಳನ್ನು ಹೇಳ್ತೀನಿ ಅಂತ ಬಂದಿದ್ರು. ಎಲ್ಲರ ಮನೆಗೂ ಬಂದಿದ್ರು, ಹಾಗೆ ನನ್ನ ಮನೆ ಮುಂದೆ ಇಲ್ಲಿ ಬಂದರು. ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡು ಬೇಡ ಅಂತ ಹೇಳಿದ್ರು ಕೂಡ ಕೊನೆಗತ್ಲಾಗಿ ನಾನೇ ಸೋತೆ. ಆಯಿತು ಹೇಳ್ಬಿಡಿ ಎಂದೆ. ಅವ್ರು ಹೇಳಿದ್ರು ನೋಡಿ, ಹೀಗಿದೆ.
ಸಿಂಹರಾಶಿಯವರಿಗೆ ಅತ್ಯಂತ ಯೋಗ ಫಲ. ಸುಮಾರು 2.5 ವರ್ಷಗಳಿಂದಲೂ ಒಂದಲ್ಲ ಒಂದು ಗೊಂದಲಗಳನ್ನು ಅನುಭವಿಸುತ್ತಿರುವ ಸಿಂಹರಾಶಿಯವರ ಮನೆಗಳಲ್ಲಿ ಒಂದಲ್ಲ ಒಂದು ಶುಭ ಕಾರ್ಯ ನಡೆಯುತ್ತದೆ. ನಿಮ್ಮ ವ್ಯವಹಾರ ಚೆನ್ನಾಗಿ ನಡೆಯುತ್ತದೆ, ಬಿಸ್ನೆಸ್ ಚೆನ್ನಾಗಿರುತ್ತದೆ. ನಿಮಗೆ ಪ್ರಮೋಷನ್ ಸಿಗುವ ಯೋಗ, ವ್ಯಾಪಾರದಲ್ಲಿ ಉತ್ತಮ ಲಾಭ ಗಳಿಕೆ, ಮನೆ ಖರೀದಿ, ಸೈಟ್ ಖರೀದಿ, ವಾಹನ ಖರೀದಿ ಮಾಡುವ ಯೋಗ ಈ ಸಿಂಹರಾಶಿಯವರದ್ದು.
ಆದರೆ ಇಷ್ಟೇ ಅಲ್ಲ, ಇನ್ನೂ ಇದೆ ನೋಡಿ.
ನಿಮಗೆ ಹೊಟ್ಟೆ ಉರಿ ಪಡೆಯುವವರು, ಇಲ್ಲ ಸಲ್ಲದ ಅಪವಾದ ಹೇಳುವವರು, ನಿಮ್ಮನ್ನು ಕಂಡರೆ ಅಸೂಯೆ ಪಡುವಂಥವರು ಹೆಚ್ಚಿರುತ್ತಾರೆ. ಸುಮ್ಮ ಸುಮ್ಮನೆ ನಿಮ್ಮ ಬೆಳವಣಿಗೆ ಸಹಿಸಲಿಕ್ಕಾಗದವರು, ಹೊಟ್ಟೆ ಕಿಚ್ಚು ಪಡುವವರು ನಿಮ್ಮ ಅಕ್ಕಪಕ್ಕದಲ್ಲೇ ಇರುತ್ತಾರೆ. ಅದರ ಬಗ್ಗೆ ನೀವು ಹೆಚ್ಚು ತಲೆ ಕೆಡಿಸ್ಕೋಬೇಡಿ. ಧನಭಾಗ್ಯ ಯೋಗ್ಯ ಈ ರಾಶಿಯವರಿಗೆ ತುಂಬಾ ಚೆನ್ನಾಗಿಯೇ ಇದೆ.
ಇಷ್ಟೇನಾ?
ಅಷ್ಟೇ.